ನೋಡೋಣ. Shivamogga ನಗರದ Ragigudda ದಲ್ಲಿ ನಡೆಯುವ ಗಣಪತಿ ಮೂರ್ತಿಗಳ ವಿಸರ್ಜನಾ ಮೆರವಣಿಗೆ ಬಂದೋಬಸ್ತ್ ಕರ್ತವ್ಯಕ್ಕೆ ನಾಲ್ಕು ಪೊಲೀಸ್ ಉಪಾಧೀಕ್ಷಕರು, ಹದಿನಾಲ್ಕು ಪೊಲೀಸ್ ನಿರೀಕ್ಷಕರು, ಇಪ್ಪತ್ತಾರು ಪೊಲೀಸ್ ಉಪನಿರೀಕ್ಷಕರು, ಐವತ್ತಾರು ಸಹಾಯಕ ಪೊಲೀಸ್ ನಿರೀಕ್ಷಕರು, ನಾನೂರ ಹದಿನಾರು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗಳು, ಇನ್ನೂರ ಮೂವತ್ತೆರಡು ಗೃಹ ರಕ್ಷಕ ದಳ ಸಿಬ್ಬಂದಿ, ಒಂದು ಆರ್ಎಎಫ್ ತುಕಡಿ, ಮೂರು ಡಿಎಆರ್ ತುಕಡಿ ಮತ್ತು ಐದು ಕೆಎಸ್ಆರ್ಪಿ ತುಕಡಿಗಳನ್ನ ನಿಯೋಜಿಸಲಾಗಿದೆ. ಬಂದೋಬಸ್ತ್ ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾದ ಅಧಿಕಾರಿ ಮತ್ತು ಸಿಬ್ಬಂದಿಗೆ ಎಸ್ಪಿ ಮಿಥುನ್ ಕುಮಾರ್ ಸಲಹೆ ಸೂಚನೆಗಳನ್ನ ಈ ದಿನ ನೀಡಿದ್ರು. ಎಎಸ್ಪಿ ಅನಿಲ್ ಕುಮಾರ್ ಭೂಮರೆಡ್ಡಿ, ಎಜಿ ಕಾರ್ಯಪ್ಪ ಅವರು ಪೊಲೀಸ್ ಕವಾಯತು ಮೈದಾನ Shivamogga ದಲ್ಲಿ ಬ್ರೀಫಿಂಗ್ ನಡೆಸಿ ಬಂದೋಬಸ್ತ್ ಸಂದರ್ಭದಲ್ಲಿ ನಿರ್ವಹಿಸಬೇಕಾದ ಕರ್ತವ್ಯಗಳ ಕುರಿತು ಸಲಹೆ ಮತ್ತು ಸೂಚನೆಗಳನ್ನು ನೀಡಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ shivamogga ನಗರದ Ragiguddaದಲ್ಲಿ ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಐದನೇ ದಿನದ ಪ್ರತೀಕವಾಗಿ ಇಂದು ಗಣಪತಿ ಮೂರ್ತಿಯ ವಿಸರ್ಜನಾ ಮೆರವಣಿಗೆ ನಡೆಯಲಿದೆ. ಈ ಮೆರವಣಿಗೆಗಾಗಿ ಬಂದೋಬಸ್ತ್ ಕರ್ತವ್ಯಕ್ಕೆ ನಾಲ್ಕು ಪೊಲೀಸ್ ಉಪಾಧೀಕ್ಷಕರು, ಹದಿನಾಲ್ಕು ಪೊಲೀಸ್ ನಿರೀಕ್ಷಕರು, ಇಪ್ಪತ್ತಾರು ಪೊಲೀಸ್ ಉಪನಿರೀಕ್ಷಕರು, ಐವತ್ತಾರು ಸಹಾಯಕ ಪೊಲೀಸ್ ನಿರೀಕ್ಷಕರು, ನಾನೂರ ಹದಿನಾರು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಗಳು, ಇನ್ನೂರ ಮೂವತ್ತೆರಡು ಗೃಹರಕ್ಷಕ ದಳ ಸಿಬ್ಬಂದಿ, ಒಂದು ಆರ್ಎಎಫ್ ತುಕಡಿ, ಮೂರು ಡಿಎಆರ್ ತುಕಡಿ ಮತ್ತು ಐದು ಕೆಎಸ್ಆರ್ಪಿ ತುಕಡಿಗಳನ್ನ ನಿಯೋಜಿಸಲಾಗಿದೆ. ಬಂದೋಬಸ್ತ್ ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾದ ಅಧಿಕಾರಿ ಹಾಗೂ ಸಿಬ್ಬಂದಿಗೆ ಎಸ್ಪಿ ಮಿಥುನ್ ಕುಮಾರ್ ಸಲಹೆ ಸೂಚನೆಗಳನ್ನ ಈ ದಿನ ನೀಡಿದ್ರು. ಎಎಸ್ಪಿ ಅನಿಲ್ ಕುಮಾರ್ ಭೂಮರೆಡ್ಡಿ, ಎಜಿ ಕಾರ್ಯಪ್ಪ ಅವರು ಪೊಲೀಸ್ ಕವಾಯತು ಮೈದಾನ shivamoggaದಲ್ಲಿ ಬ್ರೀಫಿಂಗ್ ನಡೆಸಿ ಬಂದೋಬಸ್ತ್ ಸಂದರ್ಭದಲ್ಲಿ ನಿರ್ವಹಿಸಬೇಕಾದ ಕರ್ತವ್ಯಗಳ ಕುರಿತು ಸಲಹೆ ಮತ್ತು ಸೂಚನೆಗಳನ್ನ ನೀಡಿದರು. ಕಳೆದ ಬಾರಿ ಗಣೇಶನ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ shivamoggaದ Ragiguddaದಲ್ಲಿ ಒಂದು ಅವಘಡ ಸಂಭವಿಸಿ shivamoggaದಲ್ಲಿ ಅಲ್ಲೋಲ ಕಲ್ಲೋಲ ಸಂಭವಿಸಿತ್ತು. ಈ ಹಿನ್ನೆಲೆಯಲ್ಲಿ ಕಳೆದ ಒಂದು ತಿಂಗಳಿಂದ ತಿಂಗಳಿನ ಹಿಂದಿನಿಂದಲೇ ಶಾಂತಿ ಸಭೆಯನ್ನ ನಡೆಸಿ ಹಬ್ಬಕ್ಕೆ ಪೂರಕವಾಗಿ ಬೇಕಾಗಿರುವಂತಹ ಖಾಕಿ ಕಟ್ಟೆಚ್ಚರವನ್ನ ಕಳೆದ ಒಂದು ವಾರದಿಂದಲೂ ವಹಿಸಲಾಗಿದೆ. Shivamogga ನಗರದ Ragiguddaದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣಪತಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಲಾಗಿದೆ. ಇಂದು ಗಣಪತಿ ಮೂರ್ತಿಗಳ ವಿಸರ್ಜನಾ ಮೆರವಣಿಗೆ ನಡೆಯಲಿದೆ. ಈ ಮೆರವಣಿಗೆಯ ಸಂದರ್ಭದಲ್ಲಿ ಖಾಕಿ ಬಂದೋಬಸ್ತ್ ಕರ್ತವ್ಯಕ್ಕೆ ನಾಲ್ಕು ಪೊಲೀಸ್ ಉಪಾಧೀಕ್ಷಕರು, ಹದಿನಾಲ್ಕು ಪೊಲೀಸ್ ನಿರೀಕ್ಷಕರು, ಇಪ್ಪತ್ತಾರು ಪೊಲೀಸ್ ಉಪನಿರೀಕ್ಷಕರು, ಐವತ್ತಾರು ಸಹಾಯಕ ಪೊಲೀಸ್ ನಿರೀಕ್ಷಕರು, ನಾನೂರ ಹದಿನಾರು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಗಳು ಹಾಗೂ ಇನ್ನೂರ ಮೂವತ್ತೆರಡು ಗೃಹರಕ್ಷಕ ದಳ ಸಿಬ್ಬಂದಿ, ಒಂದು ಆರ್ಎಎಫ್ ತುಕಡಿ, ಮೂರು ಡಿಎಆರ್ ತುಕಡಿ, ಐದು ಕೆಎಸ್ಆರ್ಪಿ ತುಕಡಿಗಳನ್ನ ನಿಯೋಜಿಸಲಾಗಿದೆ. ಬಂದೋಬಸ್ತ್ ಕರ್ತವ್ಯಕ್ಕೆ ನಿಯೋಜನೆ ಮಾಡಲಾದ ಅಧಿಕಾರಿ ಮತ್ತು ಸಿಬ್ಬಂದಿಗೆ ಎಸ್ಪಿ ಮಿಥುನ್ ಕುಮಾರ್ ಸಲಹೆ ಸೂಚನೆಗಳನ್ನ ಈ ದಿನ ನೀಡಿದ್ರು. ಎಎಸ್ಪಿ ಅನಿಲ್ ಕುಮಾರ್ ಭೂಮರೆಡ್ಡಿ, ಎಜಿ ಕಾರ್ಯಪ್ಪ ಅವರು ಪೊಲೀಸ್ ಕವಾಯತು ಮೈದಾನ shivamoggaದಲ್ಲಿ ಬ್ರೀಫಿಂಗ್ ನಡೆಸಿ ಬಂದೋಬಸ್ತ್ ಸಂದರ್ಭದಲ್ಲಿ ನಿರ್ವಹಿಸಬೇಕಾದ ಕರ್ತವ್ಯಗಳ ಕುರಿತು ಸಲಹೆ ಮತ್ತು ಸೂಚನೆಗಳನ್ನ ನೀಡಿದರು.